ಮಗ ಮಗ ಮಗ, ಏನಯ್ಯ? ಹಾಂ ಯಜಮಾನ್ರೇ, ನೀವೇನಿಲ್ಲಿ? ನೀವ್ಯಾಕೆ ನಮ್ಮ ಮನೆಗೆ ಬಂದಿದ್ದೀರಿ? ಮಗ ದುರ್ಗಿ ದುರ್ಗಿ ನೋಡು, ನೀನೇನು ತಲೆಗೆಡ್ಸ್ಕೊಬೇಡ ಸರಿಯಾ? ನಾನು ದುರ್ಗಿ ಮದುವೆ ಆಯ್ತೀನಿ. ಪಾಪಿ ಮುಂಡೆ ಮಗನೇ, ಏನು ಮಾಡಿದೆ ಏನು ಮಾಡಿದೆ ನನ್ನ ಮೊಮ್ಮಗಳಿಗೆ, ಏನು ಮಾಡಿದೆ? ಮಗ ಮಗ, ಪಾಪಿ ನನ್ನ ಮಗನೇ, ಏನು ಮಾಡಿದೆ? ನಿಂತ್ಕೋ ನಿಂತ್ಕೋ ನೀನು. ನೋಡಯ್ಯ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಇಷ್ಟು ಕೆಟ್ಟಿರೋ ಎಣ್ಣ ಯಾರು ಕೊಟ್ಟಿಯ ನೀನು? ಯಾವತ್ತಿದ್ರು ದುರ್ಗಿ ನನ್ನ ಮನೆಗೆಯ, ನನಗೆ ಸ್ವಂತ. ಅಯ್ಯೋ ಪಾಪಿ ನನ್ನ ಮಗನೇ, ನಿನ್ನ ಮನೆ ಹಾಳು ಬಿದ್ದೋಗ, ನೀನು ಯಾಕೆ ಕುಟ್ಟೋಗ? ಆ ಪೆದ್ದೆಣ್ಣು ಜೀವನ ಹಾಳು ಮಾಡಿದ್ಯೆ, ನೀನು ಉದ್ಧಾರ ಅದೆಯಾ? ನಿನ್ನ ವಂಶ ನಿರ್ವಂಶ ಆಗ, ನಿನ್ ಬರ್ ಬರ್ ಬರ ನಿನ್ನ ವಂಶದಲ್ಲಿರೋರು ಎಲ್ಲ ಹಾಳಾಗ. ಇನ್ನು ಮುಂದೆ ನಿನ್ನ ವಂಶದಲ್ಲಿ ಯಾರು ನೆಮ್ಮದಿಯಾಗಿರ್ಬೇಡ್ದು, ಎಲ್ಲರೂ ಪೆದ್ರಾಗುಟ್ಲಿ, ಎಲ್ಲರೂ ಪೆದ್ರಾಗುಟ್ಲಿ. ಏ ಹೋಗಲೇ ಹೋಗೋ, ಏನು ದೊಡ್ಡ ಇವನು ಇವನು, ಇವ್ನು ಸಾಪ್ ಆದ ತಕ್ಷಣ ಎಲ್ಲರೂ ಪೆದ್ರ ಉಟ್ಬಿಡ್ತಾರೆ. ಯಾವಕ್ಕೂ ತಲೆ ಕೆಡ್ಸ್ಕೊಬೇಡ. ನಾಳಿಕೆ ಮನೆ ತಕ ಬಾ ಸರಿಯಾ? ಬೇಕಾದಷ್ಟು ದುಡ್ಡು ಕೊಡ್ತೀನಿ. ದುರ್ಗಿಗೂ ನನಗೂ ಮದುವೆ ಮಾಡು. ರಾಣಿ ರಾಣಿ ನೋಡ್ಕೊಳಕ್ ನೋಡ್ಕೊತೀನಿ, ಹಂಗೆ ನಿನ್ನೂ ಚೆನ್ನಾಗಿ ನೋಡ್ಕೊತೀನಿ ಸರಿಯಾ? ನಾನು ಬಿಟ್ಬಿಟ್ಟು ಇನ್ಯಾರನ್ನೂ ಮದುವೆ ಮಾಡಕ್ಕೆ ನೋಡ್ಬಿಟ್ರೆ ನಾನು ಸುಮ್ಮನೆ ಬಿಟ್ಬಿಟ್ಟನಾ? ಅಯ್ಯೋ ಅಯ್ಯೋ, ನಿನ್ನ ಮನೆ ಹಾಳು ಬಿದ್ದೋಗ, ನೀನು ಯಾಕೆ ಕುಟ್ಟೋಗ? ಹೋಗ ದುರ್ಗಿ ದುರ್ಗಿ.
ಅಯ್ಯ ಅದ್ಮಾನ ಅದ್ಮಾನ.
ಅಯ್ಯೋ ಅಳ್ಬೇಡ ಕಣವ, ಅಳ್ಬೇಡ ಅಳ್ಬೇಡ. ಆ ಪಾಪಿ ಅವ್ನು ಹಾಳು ಬಿದ್ದೋಗ, ಅವ್ನ ಮನೆ ಹಾಳು ಬಿದ್ದೋಗ, ಅವ್ನು ಉದ್ಧಾರ ಆಯ್ಕಿಲ್ಲ, ಉದ್ಧಾರ ಆಯ್ಕಿಲ್ಲ.
ಯಾ ಯಜಮಾನ ಬಂದ್ಬಿಟ್ಟು ಏನೇನೋ ಮಾಡ್ಬಿಟ್ಟ, ಬ್ಯಾಡ ಬ್ಯಾಡ ಅಂದ್ರು ಕೇಳಲಿಲ್ಲ.
ಅಳ್ಬೇಡ ಕಣವ, ಅಳ್ಬೇಡ. ಅಯ್ಯೋ, ಮಾನ ಮರುವುದಿನೇ ಮುಖ್ಯ ಅನ್ಕೊಂಡಿರೋ ನಾವು ಬದುಕ್ಬೇಡ್ದು ಬದುಕ್ಬೇಡ್ದು.
ಅಯ್ಯೋ ಯಾಕವ, ಯಾಕೆ ಅಳ್ತದಿ?
ಅಯ್ಯೋ, ನೀನು ಬಾಲಿಟ್ಟಾಕ ಆ ಬೆಣ್ಣ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋ ಅಂತ ನಾನು ಹೇಳ್ತಿಲ್ವಾ? ಎಲ್ಲಿಗೆ ಹೋಗಿದೆ ನೀನು?
ಯಾಕೆ ಏನಾಯ್ತು? ಯಾಕೆ ಏನಾಯ್ತು? ಯಾಕೆ ಯಾಕೆ ಅಳ್ತಿದೀವ? ಯಾಕೆ ಏನಾಯ್ತು? ನೀವ್ಯಾಕೆ ಹಿಂಗಿದ್ದೀರಿ?
ಅಯ್ಯೋ, ಆ ಪಾಪಿ ಬಡ್ಡಿ ಐದ, ಆ ಅದ್ರದ್ರ ಬಡ್ಡಿ ಐದ, ಆ ಪಟೇಲ ಆ ಪಟೇಲ ನನ್ನ ಮಗಳನ್ನ ಹಾಳು ಮಾಡ್ಬಿಟ್ಟ ಕಣವ, ನನ್ನ ಮೊಮ್ಮಗಳ ಜೀವನ ಹಾಳು ಮಾಡ್ಬಿಟ್ಟ ಮುಂಡೆ ಮಗ.
ಅಯ್ಯೋ ಅಯ್ಯೋ, ಅವ್ರ ಮನೆ ಹಾಳು ಬಿದ್ದು ಹೋಗ, ಯಾಕೆ ಹೋಗ, ಯಾಕಪ್ಪ ಹಿಂಗೆ ಮಾಡ್ಬಿಟ್ಟ, ಯಾಕೆ ಹಿಂಗೆ ಮಾಡ್ಬಿಟ್ಟ?
ಲೇ, ಬದುಕ್ಬೇಡ್ದು ಬದುಕ್ಬೇಡ್ದು ನಾವು. ನಡೀರಿ ನಡೀರಿ ಗುಡ್ಲಳಿಕೆ. ಇವತ್ತು ಸೀಮೆಣ್ಣೆ ಹುಯ್ಕೊಂಡು ಬೆಂಕಿ ಹಸ್ಕೊಬಿಡದ, ಜೀವಂತವಾಗಿ ಉರ್ದೋಗ್ಬಿಡ್ಬೇಕು. ಇರಬೇಡ್ದು ಇರಬೇಡ್ದು. ಅವನು ರಾಕ್ಷಸ, ಸುಮ್ಮನೆ ಬಿಡಕ್ಕಿಲ್ಲ ಸುಮ್ಮನೆ ಬಿಡಕ್ಕಿಲ್ಲ. ಆ ಪಾಪಿ ನನ್ನ ಮಗನ ಮದುವೆ ಮಾಡಿದ್ರು ನನ್ನ ಮಗಳನ್ನ ನಿಮ್ದೇ ಬಿಟ್ಟನಾ? ಹಾಂ, ನಿಮ್ದಾಗಿರಕ್ ಬಿಟ್ಟನಾ? ಇಲ್ಲ ಇಲ್ಲ ಇಲ್ಲ, ನಡಿ. ಈ ಪೆದ್ದೆಣ್ಣು ಬದುಕೋದು ಬೇಡ, ನಾವು ಬದುಕೋದು ಬೇಡ, ಮೂರು ಜನ ಸತ್ತೋಗ್ಬಿಡದ.
ತಾತೋಗಕ್ಕಿಲ್ಲ ಅಯ್ಯ, ನನ್ ತಾತೋಗಕ್ಕಿಲ್ಲ, ನನ್ನ ತಾಯ್ತ್ ಬೇಡ, ನನ್ ಬದುಕ್ಬೇಕು, ತಾತೋಗಕ್ಕಿಲ್ಲ, ತಾಯ್ತ್ ಬೇಡ.
ಬೇಡ ಕಣವ ಬೇಡ, ನಮ್ಮಂಥ ಪಾಪಿಗಳು ಬದುಕಬೇಡ್ದು ಬದುಕಬೇಡ್ದು. ಒಂದು ಹೊತ್ತಿಗೆ ಉಣ್ಣಕ್ಕೂ ಗೊತ್ತಿಲ್ಲ ಅಂದ್ಬಿಡ್ತಾನೆ. ಅವ್ರ ಮನೆಗೆ ಹೋಗಿ ನಾವು ಸಾಲ ಸೋಲ ಮಾಡಿ ಇವತ್ತು ಅವನ ಕಂಗೆಣ ಗುರಿಯಾಗಿ ಇವತ್ತು ನಿನ್ನ ನಾ ಬದುಕಿದ್ದಾಗಲೇ ನಿನ್ನ ಮಾನ ಮರುವದಿ ಕಳ್ಬಿಟ್ಟ. ಇನ್ನು ನಮ್ಗೇನಾರು ಆದರೆ ನಿನ್ನ ಸುಮ್ಮನೆ ಬಿಟ್ಟಾರವ, ಸುಮ್ಮನೆ ಬಿಟ್ಟವ. ಬೇಡ ಬೇಡ ಬೇಡ, ಎಲ್ಲ ಒಟ್ಟಿಗೆ ಒಟ್ಟೋಗದ, ಎಲ್ಲರೂ ಒಟ್ಟಿಗೆ ಒಟ್ಟೋಗದ. ಮಾನ ಕಳ್ಕೊಂಡ್ಮೇಲೆ ಪ್ರಾಣ ಯಾಕೆ, ಪ್ರಾಣ ಯಾಕವಾ?
ಅಯ್ಯೋ ಬೇಡ, ನಾವೇನೋ ವಯಸ್ಸಾಗದೆ ಸತ್ತೋದ್ರು ಆಯ್ತದೆ.
ಪಾಪ ಏನು ಕಾರಣ ಮಗ ಯಾಕೆ ಸಾಯಿಸ್ಬೇಕು, ಯಾಕೆ ಸಾಯಿಸ್ಬೇಕು ಹೇಳು.
ಬೇಡ ಬೇಡ, ಬದುಕೋದು ಬೇಡ, ಈ ಸವಾಸವೇ ಬೇಡ. ನೋಡು, ನಮ್ಗೇನಾರ ಆಗಿ ನಾವು ಸತ್ತೋಗ್ಬಿಟ್ರೆ ಹಾದಿ ಬೀದಿ ನಾಯಿಗಳಿಗೆ ಆಹಾರ ಆಗ್ಬಿಡ್ತಾಳೆ. ನಿನ್ಗೆ ಗೊತ್ತಾಗಕ್ಕಿಲ್ವಾ ನಿನಗೆ? ನೋಡು, ನಾವು ಇತ್ಕೊಂಡು ನನ್ನ ಅಮ್ಮಗಿನ ಕಾಪಾಡೋ ಸತ್ಯ ಭಗವಂತ ನಮಗೆ ಕೊಟ್ಟಿಲ್ಲ. ಇನ್ನು ನಾವು ಕಣ್ಣು ಮರೆ ಆಗ್ಬಿಟ್ಟೋದ್ರೆ ಅವಳ ಗತಿ ಏನು, ಅವಳ ಗತಿ ಏನು? ನನ್ನ ಮಾತು ಕೇಳಿ ನಡೀರಿ, ನೀವು ನಡೀರಿ. ಯಾರಿಗೂ ಗೊತ್ತಾಗೋದು ಬೇಡ, ಮಾನ ಕಳ್ಕೊಂಡವ್ರೆ ಅನ್ನೋದು ಯಾರಿಗೂ ಗೊತ್ತಾಗೋದು ಬೇಡ. ಏನೋ ಮನೆಗೆ ಬೆಂಕಿ ಬಿದ್ದು ಸತ್ತೋದ್ರು ಅಂತ ಬಿಡಬೇಕು, ಹಂಗಾಗಬೇಕು. ನೀವು ನಡೀರಿ, ನೀವು ನಡೀರಿ ಒಳಗೆ. ನಾನು ಬೆಂಕಿ ಹಚ್ಬಿಟ್ಟು ಒಳಗೆ ಬಂದ್ಬಿಡ್ತೀನಿ. ಮನೆಗೆ ಬೆಂಕಿ ಹಚ್ಕೊಂಡು ಹೋಗಿ ಶಿವನ ಪಾದ ಸೇರ್ಕೊಬಿಡದ. ನಡೀರಿ.
ಅಯ್ಯೋ, ಅವ್ನ ಮನೆ ಹಾಳು ಬಿದ್ದೋಗ ಅವ್ನು ಬರ್ಬರ್ ಬರ್ ಅವ್ರು ಬರ್ಬರ್ ಅವ್ರ ವಂಶ ನಿರ್ವಂಶ ಆಗ ಎಲ್ಲರೂ ಪೆದ್ರೆ ಹುಟ್ಬೇಕು, ಎಲ್ಲರೂ ಪೆದ್ರೆ ಹುಟ್ಬೇಕು. ಮುಂದೆ ಯಾರು ಹುಟ್ರುವೆ ಪೆದ್ರೆ ಹುಟ್ಲಿ. ನಾವೆಷ್ಟು ಕಣ್ಣೀರಲ್ಲಿ ಕೈ ತೊಳ್ಕೊತಿದ್ದಾವ, ಅವ್ರ ವಂಶಸ್ಥರು ಅಷ್ಟೇ ಕಣ್ಣೀರಲ್ಲಿ ಕೈ ತೊಳಿಬೇಕು. ನೆಮ್ಮದಿ ಇಲ್ದಾಗ ಆಗ್ಬೇಕು, ಎಷ್ಟೇ ಇದ್ರುವೆ ನೆಮ್ಮದಿ ಇಲ್ದಾಗ ಸಾಯ್ಬೇಕು.
ಉದ್ಧಾರ ಆಯ್ಕಿಲ್ಲ ನಮ್ಮಂಥ ಬಡವ್ರ ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ಅವ್ರು ಉದ್ಧಾರ ಆಯ್ಕಿಲ್ಲ. ಯಾಕೆ ಕುಟ್ಟೋಯ್ತಾರೆ, ಯಾಕೆ ಕುಟ್ಟೋಯ್ತಾರೆ. ನಡೀರಿ ನಡ್ರಿ, ಇನ್ನು ಯಾರು ಬಂದ್ಬಿಟ್ರೆ ಇನ್ನು ಗೊತ್ತಾಯ್ತದೆ. ನಡ್ರಿ ಹೋಗದ.
ಅಯ್ಯ ಅಯ್ಯ ಬ್ಯಾದ ಕಣ್ಣಯ್ಯ, ಅಯ್ಯ ನಿಂದ ಅಮ್ಮಯ್ಯ ಬ್ಯಾದ ಕಣ್ಣಯ್ಯ, ನನ್ನ ತಾಯಿ ಪೆದ ಕಣ್ಣಯ್ಯ, ನಾನು ಇನ್ನು ಬದುಕಬೇಕು ಅಂತ ಆಸೆ ಆಯ್ತದೆ. ನಾನು ಆಟ ಆಡ್ಬೇಕು, ನಾನು ಚಂದಾಗಿರ್ಬೇಕು. ಅಯ್ಯ ನಿಂದ ಅಮ್ಮಯ್ಯ ಕಣ್ಣಯ್ಯ, ನನ್ನ ತಾಯಿ ಪೆದ, ಅಯ್ಯ ಬ್ಯಾದ ಕಣ್ಣಯ್ಯ.
ನೋಡು ಮಗಳೇ, ನನ್ನ ಮಾತು ಕೇಳು, ನನ್ನ ಮಾತು ಕೇಳವ, ನನ್ನ ಮಾತು ಕೇಳು. ನೋಡು, ನಮ್ಮ ಕಂಡ್ರೆ ನಿನ್ಗೆ ಆಸೆ ಇಲ್ವಾ? ಸತ್ ಮೇಲೆ ಬದುಕಿಯ ನೀನು ಇದ್ಯಾ?
ಇಲ್ಲ ಇಲ್ಲ ಇಲ್ಲ, ನೀವು ಇದ್ರೆ ನಾನು ಇರ್ತೀನಿ, ಇಲ್ಲ ಅಂದ್ರೆ ಇರಕ್ಕಿಲ್ಲ ನಾನು.
ಬಾ ನೋಡು, ಸತ್ತೋಗ್ಬಿಟ್ರೆ ಮ್ಯಾಕ್ ಹೋಗ್ಬೋದು. ಅಲ್ಲಿ ಸ್ವರ್ಗ ಸ್ವರ್ಗ ಲೋಕ ಅದೇ ಕಣವ. ಇಲ್ಲ ರೇ, ಹೊಟ್ಟೆ ಹಸಿ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಅಂತ ಸಂಕಟ ಪಟ್ಟಿ ಸತ್ತಿರೋ ಸಾಕು. ಅಲ್ಲಿ ಸ್ವರ್ಗದಲ್ಲಿ ಹೊಟ್ಟೆನೇ ಸಿಕ್ಕಿಲ್ಲ, ನಮ್ಗೆ ಏನು ಬೇಕು ಅದನ್ನೇ ಕೊಡ್ತಾರೆ. ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆಟ ಆಡ್ಕೊಂಡು ಇರ್ಬೋದು, ಗೊತ್ತಾ?
ನಿಜವಯ್ಯ, ಅಲ್ಲಿ ಎಲ್ಲ ಗೊತ್ತಾರ ಆಟ ಆಡಕ್ಕೆ ನನ್ನ ಜೊತೆಲಿ ರಂಗಿ ಅವಳು ಇರ್ತಾಳ.
ಆ ರಂಗಿ ಮಂಗಿ ಎಲ್ಲರೂ ಇರ್ತಾರೆ ಕಣವ, ಎಲ್ಲರೂ ಇರ್ತಾರೆ. ಎಲ್ಲರ ಜೊತೆ ಆಟ ಆಡ್ಕೊಂಡು ಆರಾಮಾಗಿರ್ಬೋದು, ಸರಿಯಾ? ನಡಿ ನಡಿ. ಇದು ನಮ್ಮಂಥವ್ರಿಗಲ್ಲ, ನಮ್ಮಂಥ ಬಡವ್ರಿಗಲ್ಲ. ಕೈಲಾಗ್ದೋದ್ರೆ ನಾವು ಇದೇನು ಪ್ರಯತ್ನ, ಇದೇನು ಪ್ರಯತ್ನ ಬಾಬಾ. ಅಯ್ಯೋ ನನ್ನ ಕಂದ, ಎಲ್ಲಾರೇ ಒಳ್ಳೆ ಕಡೆಗೆ ಲಗ್ನ ಮಾಡಿಕೊಟ್ಟು ನೆಮ್ಮದಿಯಾಗಿ ನೋಡ್ಕೋಬೇಕು ಅಂತ ಎಷ್ಟು ಕನ್ಸು ಕಟ್ಟಿದ್ನು, ಎಲ್ಲ ನಿರಾಸೆ ಆಗೋಯ್ತು. ಆ ಪಾಪಿ ನನ್ನ ಮಗನಿಂದ ಇವತ್ತು ಎಲ್ಲ ಸರ್ವನಾಶ ಆಯಿತು. ಅವನು ಉದ್ಧಾರ ಆಯ್ಕಿಲ್ಲ, ಅವ್ನ ಮನೆ ಹಾಳು ಬಿದ್ದೋಯ್ತದೆ, ಅವ್ನು ಯಾಕೆ ಕೊಟ್ಟೋಯ್ತಾನೆ. ಅದನ್ನ ನಾವು ಸತ್ತ ಮೇಲಾದ್ರೂ ನೋಡ್ತೀವಿ, ಸತ್ತ ಮೇಲಾದ್ರೂ ನೋಡ್ತೀವಿ. ಅವ್ರ ವಂಶಸ್ಥರೆಲ್ಲರೂ ಪೆದ್ರುಟ್ಬೇಕು. ಭಗವಂತ ನನಗೆ ಮೋಸ ಮಾಡಕ್ಕಿಲ್ಲ, ನನಗೆ ಮೋಸ ಮಾಡಕ್ಕಿಲ್ಲ. ಆ ಪಟೇಲಪ್ಪ ಮಾಡಿರೋ ತಪ್ಪಿಗೆ ಅವ್ನ ಮುಂದೆ ಇನ್ಯಾರು ಹುಟ್ಟುತ್ತಾರೆ ಅವರೆಲ್ಲರೂ ಅವ್ನ ವಂಶಸ್ಥರು ಹುಟ್ಟೋರೆಲ್ಲ ಪೆದ್ರಾಗುಟ್ಲಿ, ಪೆದ್ರಾಗುಟ್ಲಿ. ಇವತ್ತು ನೀನು ಪೆದ್ದಿ ಅನ್ನೋದು ಒಂದೇ ಒಂದು ಪೆದ್ದೆಯಾಗಿ ಹುಟ್ಟಿರೋದು ತಾನೆ ಅವನು. ನಿನ್ನ ಬಲಾತ್ಕಾರ ಮಾಡಿ ಇವತ್ತು ನಮ್ಮ ಜೀವನ ಹಾಳು ಮಾಡ್ತಿರೋದು. ಅವ್ನು ನೆಮ್ಮದಿಯಾಗಿರೋಕ್ಕಿಲ್ಲ.
ಅವನು ಉದ್ಧಾರ ಆಯ್ಕಿಲ್ಲ ಕಣ್ಮಾರಯ್ಯ, ಉದ್ಧಾರ ಆಯ್ಕಿಲ್ಲ. ಬಾಳಿ ಬದುಕಬೇಕಾಗಿರೋ ಮಗಳನ್ನ ಇವತ್ತು ನಾವು ನಮ್ಮ ಕೈಯಾರೆ ಬೆಂಕಿಗೆ ಆಹುತಿ ಕೊಡಂಗೆ ಆಗೋಯ್ತು. ಚಂದುಳ್ಳಿ ಚೆಲುವೆ ಅಂತ ಮಗಳನ್ನ ಕೈಯಾರೆ ಬೆಂಕಿಯಾಗಿ ಸುಡಬೇಕು ಅಂದರೆ, ಅಯ್ಯೋ ಭಗವಂತ, ಯಾರಿಗೂ ಇಂಥ ಕಷ್ಟ ಕೊಡ್ಬೇಡ ಕಣಪ್ಪ.
ಬನ್ನೀಗ, ಬನ್ನಿ ಬನ್ನಿ, ತಳಾರ ಮಾಡೋದು ಒಳ್ಳೇದಲ್ಲ. ನೋಡು, ಎಲ್ಲ ಹೊಲ್ತಕ್ ಹೋಗೋರೆ. ಇದೇ ಸರಿಯ ಸಮಯ, ಇದೇ ಸರಿಯ ಸಮಯ. ಅರ್ಧಂಬರ್ಧ ಬೆಂದೋದಿರ್ತಾನೆ, ಆಮೇಲೆ ನಳ್ಳಿ ನಳ್ಳಿ ಸಾಯ್ಬೇಕಾಯ್ತದೆ. ನಡೀರಿ ನಡೀರಿ ಒಳಕ್ಕೆ.
ಅಯ್ಯೋ ಅಯ್ಯೋ ಮಗಳೇ, ತಿಂದಂಥ ಮಗಳನ್ನ ಹೆಂಗಪ್ಪ ಬೆಂಕಿಗೆ ನಾವೇ ಹಾಕೋದು? ಅವ ಅಲ್ಲಿ ಬೇಡ ತುಂಬ ನೀರು, ಅವ ಬೆಂಕಿ ಕತ್ಕೊಂಡಾಗ ತುಡಕಿಲ್ವಾ? ಅಯ್ಯೋ ನೋಡವ್ವ, ಆ ಭಗವಂತ ನೆನ್ಸ್ಕೊ, ಆ ಭಗವಂತ ನೆನ್ಸ್ಕೊವ. ಭಗವಂತನ ಹೆಸರು ಹೇಳಿದ್ರೆ ಏನೂ ಆಗಕ್ಕಿಲ್ಲ, ಏನೂ ಗೊತ್ತಾಗಕ್ಕಿಲ್ಲ, ಪ್ರಾಣ ಹೊಂಟೋಯ್ತದೆ. ಸರಿಯಾ? ನಡಿ.
ನಡ್ರಿ ನಡ್ರಿ ಈಗ, ಎಲ್ಲ ಹೊಲ್ತವಿನ ಬರೋ ಗೊತ್ತಾಯ್ತು. ನಡ್ರವ, ನಡ್ರಿ ನಡ್ರಿ.
ನಡಿ ಮಗ, ನಡಿ, ಗುಡ್ಡಾಳಿಗೆ ಹೋಗದ.
ನಡಿಲೇ ನಡಿ ನೀನು, ಮಗವಾಯ್ತು, ನೀನು ನಡೀಗ. ಅವನ ಮನೆ ಕಾಯೋಗ, ಅವನ ಮನೆ ಯಾಕೆ ಕುಟ್ಟೋಗ. ಥೂ, ಬೇವರ್ಸಿ ಬಿಕ್ನಾಸಿ ನನ್ನ ಮಗ, ಸರ್ವನಾಶ ಆಗ. ನಮ್ಮ ಕಣ್ಣೀರಲ್ಲಿ ಎಷ್ಟು ಕೈ ತೊಳಸ್ತಾ ಇದ್ದಾನೋ ಅವನು, ಅಷ್ಟು ಹಾಳು ಬಿದ್ದು ಹೋಗ್ಬೇಕು ಅವನೇ. ನಮ್ಮ ವಂಶ ನಿರ್ವಂಶ ಮಾಡ್ದ ನನ್ನ ಮಗನ ಸಂಸಾರ ಎಲ್ಲ ಯಾಕುಟೋಲಿ, ಅವನ ವಂಶ ಯಾಕುಟೋಲಿ. ಅಯ್ಯೋ ಶಿವನೇ, ಅವನ ವಂಶ ಸರ್ವನಾಶ ಆಗಲಿ, ಅವನ ವಂಶ ಸರ್ವನಾಶ ಆಗಲಿ, ಹುಟ್ಟೋರೆಲ್ಲ ಪೆದ್ರಾಗ್ಲಿ. ಇವತ್ತು ನನ್ನ ಮೊಮ್ಮಗಳು ಹೆಂಗೆ ಬಲಿಯಾದ್ಲೋ ಹಂಗೆ ಅವರೆಲ್ಲರೂ ಸಾಯ್ಲಿ, ಎಲ್ಲರೂ ಪೆದ್ರುಟ್ಬೇಕು, ಎಲ್ಲರೂ ಪೆದ್ರುಟ್ಟಿ ಅವ್ರ ಸಂಸಾರ ಎಲ್ಲ ಹಾಳಾಗಲಿ, ಎಲ್ಲ ಹಾಳಾಗಲಿ. ಎಷ್ಟೇ ದುಡ್ಡು ಕಾಸು ಇದ್ರು ನೆಮ್ಮದಿಲ್ದಂಗಾಗಲಿ, ಅವ್ರ ಮನೆನೇ ಹಾಳಾಗಲಿ. ಇವತ್ತು ನಮ್ಮ ಜೀವಂತವಾಗಿ ನಾವು ಎಷ್ಟು ಕಷ್ಟದಿಂದ ಜೀವ ಬಿಡ್ತಾ ಇದ್ದಾವೋ, ಅವ್ರು ಅದನ್ನ ಅನ್ಭವಿಸ್ಬೇಕು, ಅನ್ಭವಿಸ್ಬೇಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.